ಈಗ ಮಲೆನಾಡಲ್ಲಿದ್ದೀನಿ. ಈ ಮಲೆನಾಡು ವಿಚಾರಗಳು ಮಳೆಗಾಲದಲ್ಲಿ ಹೇಗಿರುತ್ತೆ ಅದೆಲ್ಲ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ಮಲೆನಾಡಲ್ಲಿ ಇರಿ, ಉಯ್ಯೋ ಮಳೆ ಹೆಂಗ್ ಉಯ್ಯುತ್ತಂದ್ರೆ ನೋಡಿ, ಇದನ್ನ ತೇರು ಹೂ ಅಂತ ಕರೀತಾರೆ. ಏನಕ್ಕೆ ಅಂದರೆ ಇದು ಹಬ್ಬಬ್ಬ ಅಂದರೆ ಹಾವುಗಳನ್ನ ನೋಡಿದ್ರೆ ಹೆದರ್ಕೋಬೋದು, ಲೀಚಸ್ಗಳಿಗೆಲ್ಲ ಹೆದರ್ಕೋಬೋದು. ಮೊದಲೆಲ್ಲ ಇದ್ದಿದ್ದು ಕಾಡಲ್ಲೇ, ಇವಾಗ ಒಂಚೂರು ಸಿಟಿಗೆ ಹೋಗಿ ಏನು ದೊಡ್ಡ ಸಿಟಿಲಿ ದೊಡ್ಡ ಪುಡಂಗ್ ಥರ ಇಲ್ಲ. ನಾನು ನಿಮ್ಗೆ ತೋರ್ಸಕ್ಕೆ ಹತ್ಲಿ ಹತ್ಲಿ ಅಂತ ಕಾಯ್ತಾ ಇದ್ದೀನಿ, ಹತ್ತುತ್ತಾನೆ ಇಲ್ಲ ಮರ್ರೆ ಸರ್, ಎಲ್ಲೋಯ್ತಾನೆ. ನಮಸ್ಕಾರ ಎಲ್ರಿಗೂ. ಏನು ಇವನು ಎಷ್ಟು ದಿವಸ ಆಯಿತು ಯಾವ ವೀಡಿಯೋನೂ ಬಿಟ್ಟಿಲ್ಲ, ಎಲ್ಲೋದ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದ ಬಿಟ್ಟ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ಸ್ವಲ್ಪ ಒತ್ತಡಗಳ ನಡುವೆ ನಾನು ವೀಡಿಯೋಗಳನ್ನು ಮಾಡಿಲ್ಲ. ಬಟ್ ಇನ್ಮೇಲೆ ಹಾಗಾಗಲ್ಲ, ವೀಡಿಯೋಗಳು ಬರ್ತಾ ಇರುತ್ತೆ, ಹೊಸ ಹೊಸ ವಿಚಾರಗಳು ಬರ್ತಾ ಇರುತ್ತೆ. ಸದ್ಯಕ್ಕೆ ಇವತ್ತು ನಾನು ಈಗ ಮಲೆನಾಡಲ್ಲಿದ್ದೀನಿ. ಈ ಮಲೆನಾಡು ವಿಚಾರಗಳು ಮಳೆಗಾಲದಲ್ಲಿ ಹೇಗಿರುತ್ತೆ ಅದೆಲ್ಲ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು 4-5 ದಿವಸ ನಾನು ಮಲೆನಾಡಲ್ಲಿ ಇರ್ತೀನಿ. ಸೊ ಆ ವಿಚಾರಗಳನ್ನು ತಿಳ್ಕೊಳ್ಳೋ ಮುಂಚೆ ನಂದೊಂದು ಚಾನಲ್ Yellaranthalla E Shetty ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಚಾರಗಳನ್ನು ನೋಡಿ. ಮಲೆನಾಡು ಹೇಗಿದೆ ಮಳೆಗಾಲದಲ್ಲಿ ತೋರಿಸ್ತೀನಿ, ಬನ್ನಿ. ಇದು ನಾನು ಊರಿಗೆ ಪ್ರತಿ ಸಲ ಬಂದಾಗ ಬರುವಂಥ ಜಾಗ. ನಮ್ಮ ಮನೆಯಿಂದ ಕೇವಲ 1.5 ಕಿಲೋಮೀಟರ್ ಇದೆ. ನಡ್ಕೊಂಡ್ ಬಂದ್ರೆ ಈ ಊರು ಸಿಗುತ್ತೆ. ಈ ಜಾಗದ ಹೆಸರು ಜಕ್ಕನಗುಂಡಿ ಅಂತ. ಇಲ್ಲಿ ಸ್ವಲ್ಪ ಗುಂಡಿ ಇರೋದ್ರಿಂದ ಜಕ್ಕನಗುಂಡಿ ಅಂತ ಕರೀತಾರೆ. ಚರಿತ್ರೆಗಳು ಗೊತ್ತಿಲ್ಲ. ಈ ಬಾರಿ ತುಂಬಿ ಹರಿತಿದೆ ನೋಡಿ. ಇದು ಸಿಟಿ ಬದಿ ಇರೋರಿಗೆ ಮಳೆ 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 ಅಂದ್ರೆ ವಾವ್, ಮಾನ್ಸೂನ್ ಮಾನ್ಸೂನ್ ರೈಡ್ ಹೋಗೋದೇನೋ, ಮಳೆಯಲ್ಲಿ ಎಂಜಾಯ್ ಮಾಡೋದು. 1, 2, 3 ದಿನ ಮ್ಯಾಕ್ಸಿಮಮ್ ಹೆಚ್ಚು ಖುಷಿ ಪಡ್ತೀರಾ. ಅದೇ ಮಲೆನಾಡಲ್ಲಿ ಇರಿ, ಉಯ್ಯೋ ಮಳೆ ಹೆಂಗ್ ಉಯ್ಯುತ್ತಂದ್ರೆ ಅಯ್ಯೋ ಮಳೆ ಮಳೆ ಮಳೆ, ಏನ್ ಗುರು ಇದು ಅನ್ಸ್ಬೇಕು. ಹುಚ್ಚಿಡ್ದು ಕೆಟ್ಟು ತಲೆ ಕೆಟ್ಟು ಮನೇಲೇ ಇರಬೇಕು ಅಂತ ಪರಿಸ್ಥಿತಿಗಳು ಮಳೆಗಾಲದಲ್ಲಿ. ಅಂದ್ರೆ ಅಲ್ಲಿನ ಜನಜೀವನ ಸ್ವಲ್ಪ ಅಸ್ತವ್ಯಸ್ತನೇ ಆಗಿರುತ್ತೆ ಜಾಸ್ತಿ ಮಳೆ ಬಂದ್ರೆ. ಇದು ನಮ್ಮೂರಿನ ಒಂದು ದೇವಸ್ಥಾನ, ಭೂತರಾಯ ದೇವಸ್ಥಾನ ಅಂತ. ಭಾಳ ಭಾಳ ಶಕ್ತಿ ಇರೋ ದೇವಸ್ಥಾನ ಇದು. ಜನರು ಇಲ್ಲಿಗೆ ವರ್ಷಕ್ಕೊಂದ್ಸರಿ ಜಾತ್ರೆ, ಹಬ್ಬ ಹರಿದಿನ ಕುರಿ ಕೋಳಿ ಕುಯ್ಯೋದೆಲ್ಲ ಮಾಡ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ನನಗೂ ಅಷ್ಟು ಅರಿವಿಲ್ಲ, ಹೇಗೆ ಬಂತು ಇಲ್ಲಿ ಅದು ಇಂತು ಅಂತ. ಬಟ್ ಒಂದು ಪವರ್ಫುಲ್ ದೇವಸ್ಥಾನ, ಅದ್ರ ಮುಂದೆನೇ ಇರೋದು ಜಕ್ಕನಗುಂಡಿ. ಹೀಗೆ ಹೋದರೆ ಮಲೆನಾಡ ರಸ್ತೆಗಳು ಫುಲ್ ಆ ಕಡೆ ಈ ಕಡೆ ಹಸಿರು, ಮಧ್ಯದಲ್ಲಿ ಕಪ್ಪು ರೋಡು, ಅದ್ರ ಮಜಾನೇ ಬೇರೆ ಬಿಡಿ. ಈ ದೇವಸ್ಥಾನದೊಳಗೆ ಹೋಗೋಣ. ಅಲ್ಲಿ ಇನ್ನೊಂದು ದಾರಿ ಇದೆ, ಆ ದಾರಿ ಮುಖಾಂತರ ಇನ್ನೊಂದು ಜಾಗ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ. ಹೇಗಿದೆ ನೋಡಿ, ಆ ಕಡೆ ಈ ಕಡೆ ಹಸಿರು, ಮಧ್ಯದಲ್ಲಿ ಕಪ್ಪು ರಸ್ತೆ. ಆಹಾ, ಇದು ಮಲೆನಾಡ ಸೊಬಗು.
ನೋಡಿ, ಇದನ್ನ ತೇರು ಹೂ ಅಂತ ಕರೀತಾರೆ. ಏನಕ್ಕೆ ಅಂದರೆ ಇದು ತೇರಿನ ಹಾಗೆ ಇದೆ ನೋಡೋಕ್ಕೆ, ನಿಮಗೆ ಒಂದು ತೇರು ನೋಡ್ದಂಗೆ ಆಗುತ್ತೆ. ಹಾಗಾಗಿ ಇದನ್ನು ತೇರು ಹೂವು ಅಂತ ಕರೀತಾರೆ. ಮಲೆನಾಡಲ್ಲಿ ಇದೊಂದು ವಿಶೇಷ. ಮಳೆಗಾಲದಲ್ಲಿ ಅತಿ ಹೆಚ್ಚು ಬೀಳುತ್ತೆ, ತುಂಬ ಜಾಸ್ತಿನೇ ಬೀಳುತ್ತೆ ಅಲ್ಲಲ್ಲಿ. ಅದ್ರ ಜೊತೆಗೆ ಈ ನಾನು ಮೊದಲೇನು ಮಾಡ್ತಿದ್ದೆ, ಇದನ್ನು ಕುಯ್ದು ಕುಯ್ದು ದೇವ್ರಿಗೆ ಇಡ್ತಿದ್ದೆ. ಅವಾಗ ನಮ್ಮ ಮನೆ ಹತ್ರ ಜಾಸ್ತಿ ಹೂ ಇರಲಿಲ್ಲ. ಇದೇ ಹೂ ಎಷ್ಟು ಚೆನ್ನಾಗಿದೆ ನೋಡಿ, ಹಸಿರು ಕಪ್ಪು ಹಸಿರು ಕೆಂಪು. ಆಹಾ, ಇದು ಒಂದು ಮಲೆನಾಡಿನ ವಿಶೇಷ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದೀಗ ಒಂದು ಮಲೆನಾಡಿನ ಒಂದು ಚಿಕ್ಕ ಕಾಡಿಗೆ ಎಂಟ್ರಿ ಕೊಡ್ತಾ ಇದ್ದೀನಿ. ನೋಡಿ ಮಳೆ ಬಂದು ಹೆಂಗಾಗಿದೆ ಅಂತ. ಇವಾಗ ನೋಡಿ, ನಾನು ಮಲೆನಾಡಿನ ಒಂದು ಸಣ್ಣ ಕಾಡಲ್ಲಿದ್ದೀನಿ. ರಸ್ತೆ ಪಕ್ಕನೇ ಇರೋದು. ಒಳಗೆ ಬಂದರೆ ಸ್ವಲ್ಪ ಕಾಡು ಥರ ಇದೆ. ನೋಡಿ ಹೇಗಿದೆ ಕಾಡುಗಳು, ತುಂಬಾ ಅದ್ಭುತವಾಗಿದೆ. ಮಳೆಗಾಲದಲ್ಲಿ ಇನ್ನೂ ಅದ್ಭುತ. ಇಲ್ಲಿ ಏನಂದರೆ ಈಗ ಜನರು ಏನಕ್ಕೆ ಅಂದರೆ ಹೆದರ್ತಾರೆ ಸಿಟಿಯವರು, ಲೀಚಸ್ಗಳು ಕಚ್ಚುತ್ತೆ, ಅಯ್ಯೋ ಅಯ್ಯೋ ಲೀಚಸ್ಗಳು ಹಂಗೆ ಹಿಂಗೆ ಅಂತ. ಫಸ್ಟ್ ಆಫ್ ಆಲ್ ನಾವು ಬರ್ತಿರೋದೇ ಅವುಗಳ ಜಾಗಕ್ಕೆ. ಅವುಗಳು ಸಾಧಾರಣವಾಗಿ ಅವುಗಳ ಗುಣ ಏನು, ರಕ್ತ ಹೀರೋದು. ಸಿಕ್ಕರೆ ಈಗ ನಿಮಗೆ ದನಿ ಅನ್ನ ಸಾರು ತಿಂತಿರ್ಬೇಕಾದ್ರೆ ಬಿರಿಯಾನಿ ಸಿಕ್ಕರೆ ಬಿಡ್ತೀರಾ? <laughs> ಬಿಡಲ್ವಲ್ಲ. ಅದೇ ಥರ ಅವುಗಳು ಕೂಡ. ಸೊ ಅವುಗಳು ಕಚ್ಚಿದ್ರೆ ಏನು ತೊಂದರೆ ಇಲ್ಲ, ಏನೂ ಆಗೋದು ಇಲ್ಲ, ಏನೋ ಸುತ್ತಾಕ ಬಿಡ್ತಾವ. ಅಬ್ಬಬ್ಬ ಅಂದರೆ ಹಾವುಗಳನ್ನ ನೋಡಿದ್ರೆ ಹೆದರ್ಕೋಬೋದು, ಲೀಚಸ್ಗಳಿಗೆಲ್ಲ ಹೆದರ್ಕೋಬೋದು. ಈ ಮಳೆಗಾಲದಲ್ಲಿ ಇನ್ನೊಂದು ಏನಂದರೆ ಮೇ ತಿಂಗಳಲ್ಲಿ ಹಲಸಿನ ಹಣ್ಣು ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಅದು ಕಂಟಿನ್ಯೂ ಆಗಿ ಮಳೆಗಾಲ ತನಕನೂ ಬರುತ್ತೆ. ಇಲ್ಲಿ ನೋಡಿ ಜುಲೈ ಆದರೂ ಹಲಸಿನ ಹಣ್ಣು ಹಂಗೆ ಇದೆ. ಬಟ್ ಇದೇನಂದರೆ ತಿನ್ನೋಕ್ಕಾಗಲ್ಲ, ಈಗ ಫುಲ್ ಒಳಗೆ ಕೊಳ್ತು ಕೊಳ್ತೋಗಿರುತ್ತೆ ನೀರು ಬಿದ್ದು ಬಿದ್ದು. ಇನ್ನೊಂದೇನಂದರೆ ಇವು ಜಾಸ್ತಿ ಹಣ್ಣಾಗ ಅಲ್ಲೇ ಕೆಳಗೆ ಬೀಳ್ತಾವ, ದನಗಳು ಪ್ರಾಣಿಗಳು ಬಂದು ತಿಂತವೆ, ಅಲ್ಲಲ್ಲಿ ಹಲಸಿನ ಹಣ್ಣಿನ ವಾಸನೆ ಬರ್ತಾನೆ ಇರುತ್ತೆ. ಸೊ ಇದೆಲ್ಲ ಮಲೆನಾಡಲ್ಲಿ ಸಾಮಾನ್ಯ. ನೋಡಿ, ನಾನೊಂದು ಪುಟ್ಟ ಛತ್ರಿ ಹಿಡ್ಕೊಂಡು ಜೊತೆಗೆ ಒಂದು ತೇರು ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಕಾಡಿನ ಮಧ್ಯೆ ಒಂಥರ ವಿಶೇಷ ಅನುಭವ. ಅಂದರೆ ನಾವು ಸಿಟೀಲಿ ಟ್ರಾಫಿಕ್ ಮಧ್ಯೆ ಓಡಾಡಿ ಓಡಾಡಿ ಅಪರೂಪಕ್ಕೆ, ಮೊದಲೆಲ್ಲ ಇದ್ದಿದ್ದು ಕಾಡಲ್ಲೇ, ಇವಾಗ ಒಂಚೂರು ಸಿಟಿಗೆ ಹೋಗಿ ಏನು ದೊಡ್ಡ ಸಿಟಿಲಿ ದೊಡ್ಡ ಪುಡಂಗ್ ಥರ ಆಗಿದ್ದೀವಿ ಅನ್ನೋ ಥರ ಫೀಲು. ಬಟ್ ಮಲೆನಾಡು ಪ್ರಕೃತಿ ಮುಂದೆ ಬಂದರೆ ನೀನು ಎಂಥದ್ದು ಇಲ್ಲ, ಯಕಶ್ಚಿತ್ ನೀನೊಬ್ಬ ಮಾನವ ಅಷ್ಟೇ. ಏನು ಹೇಳಿ, ಯಕಶ್ಚಿತ್ ನೀನೊಬ್ಬ ಮಾನವ. ಮಲೆನಾಡು ಹೆಂಗೆ ಅಂದರೆ ಸ್ವಲ್ಪ ಕಾಲಗಳಿಗೆ ಅನುಗುಣವಾಗಿ. ಈಗ ಬೇಸಿಗೆಗಾಲ ಬಂದರೆ ಮೋಕ್ಲಾರ ಬಿಸಿಲು, ತಡ್ಕೊಳ್ಳೋಕ್ಕೆ ಆಗಲ್ಲ. ಚಳಿಗಾಲ ಬಂದರೆ ಅದು ಬಿಡಿ, ಈ ಮರಗಳ ಮಧ್ಯೆ ತಡ್ಕೊಳಕ್ಕಾಗಲ್ಲ. ಮಳೆಗಾಲ ಬಂದ್ರಂತೂ ಒಂದೊಂದು ವಾರ ಕಂಟಿನ್ಯೂಸ್ ಮಳೆ ಹುಯ್ತಾನೆ ಇರುತ್ತೆ, ಕರೆಂಟ್ ಇರಲ್ಲ, ಏನಿರಲ್ಲ. ಮನೆಗೆಲ್ಲ ಸಾಮಾನು, ಒಲೆ ಉರಿಯಕ್ಕೆ ಬೇಕಾದಂಥ ಸಾಮಾನುಗಳನ್ನ ಫಸ್ಟೇ ಹಾಕೋಬಿಡ್ಬೇಕು, ಬೇಸಿಗೆಲ್ಲ ಇವೆಲ್ಲ ರೆಡಿ ಮಾಡ್ಕೋಬೇಕು. ಸೊ ಕಾಲಕ್ಕೆ ತಕ್ಕಂತೆ ಅದು ಹೇಗೆ ಬೇಕೋ ಅದಕ್ಕೆ ಅರ್ಥಕ್ಕೆ ಅನುಗುಣವಾಗಿ ಈ ಒಂದು ಮಲೆನಾಡು ಇರುತ್ತೆ.
ಇದೆಲ್ಲ ಇಲ್ಲಿನ ರಸ್ತೆಗಳು. ಅಂದ್ರೆ ಇದ್ರ ಒಳಗೆಲ್ಲ ಮನೆಗಳಿದೆ, ಈ ಕಾಡು ಮಧ್ಯಗಳೆಲ್ಲ ಮನೆ ಇದೆ ಅಂತೀರ ನಂಬ್ತೀರಾ? ಅಂದ್ರೆ ತುಂಬಾ ಒಳಗೆ ಹೋಗ್ಬೇಕು, ಒಂದ್ 2 ಕಿಲೋಮೀಟರ್ ಎಲ್ಲ ನಡ್ಕೊಂಡು ಹೋದ್ರೆ ಸಿಗುತ್ತೆ. ಬಟ್ ಇಲ್ಲಿಲ್ಲ, ಬಟ್ ಈ ಥರ ಸುಮಾರು ಜಾಗಗಳಿದೆ. ಅಲ್ಲಿ ನೋಡಿ, ಅದೊಂದು ಬಟ್ಟಂ ಬೈಲು, ಮಳೆ ಹೇಗೆ ಹೊಡಿತಿದೆ ನೋಡಿ. ನಮ್ಮೂರಲ್ಲಿ ಹೊಡೆದ್ರೆ ಮಳೆ ಹೆಂಗ್ ಹೊಡಿತದ ಗೊತ್ತಾ? ಇಲ್ಲಿ ನೋಡಿ, ಕಾಡು ಮಧ್ಯೆ ಇದ್ದೀನಿ, ಫುಲ್ಲು ದಿಕ್ಕೆಟ್ ಮಳೆ. ಈ ಶಬ್ದನ ಅನಲೈಸ್ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಹೆಂಗಿದೆ ಜಾಗ. ರಸ್ತೆ ಮೇಲೆ ರಸ್ತೆ ಸಿಗ್ತಾನೆ ಇದೆ. ಈ ರಸ್ತೆ ಎಲ್ಲೋಗಿ ಮುಟ್ಟುತ್ತೋ ಗೊತ್ತಿಲ್ಲ, ಯಾವ್ದೋ ಗದ್ದೆ ಗಿದ್ದೆ ಸಿಗ್ಬೋದು. ಬಟ್ ಮಳೆ ನೋಡಿ ಹೆಂಗಿದೆ, ಹೆಂಗ್ ಮಳೆ ಹೊಡಿತಿದೆ ನೋಡಿ ಈಗ. ಅಪ್ಪ ಜಾರುತ್ತೆ. ಇದು ಮಳೆಗಾಲದ ಸಂಪೂರ್ಣ ಪ್ರಾಪರ್ ಮಳೆಗಾಲ ಇದು. ನಮ್ಮ ಮೈಸೂರು ಕಡೆ ಮಳೆ ಬಂದ್ರೆ ಹಿಂಗೆಲ್ಲ ಹೊಡಿಯಲ್ಲ, ಹೊಡೆದ್ರೆ ಅಲ್ಲಿ ಜನಜೀವನ ಅಸ್ತವ್ಯಸ್ತ ಬಿಡಿ. ಬಟ್ ಇಲ್ಲಿಗೆ ಅದಕ್ಕೆ ಆದಂಥ ವಾತಾವರಣ ಇದೆ, ನೀರು ಬಂದ್ರೆ ಎಲ್ಲೂ ನಿಲ್ಲಲ್ಲ. ಬಟ್ ಒಂದೇ ವಾರ ಕಂಟಿನ್ಯೂಸ್ ಆಗಿ ಹುಯ್ತಾ ಇದ್ರೆ ಹೆಂಗೆ ಹೇಳಿ, ಹ್ಯಾಕ್ ತಡ್ಕೊಳ್ಳುತ್ತೆ ಸ್ವಾಮಿ ಜೀವ, ಹೆಂಗೆ ಆಯ್ತು. ಸೊ ನೋಡಿದ್ರಲ್ಲ ಹೆಂಗ್ ಮಳೆ ಬರ್ತಿದೆ ಅಂತ. ಇಲ್ಲಿ ನೋಡಿ, ನಂದು ಮೊಬೈಲ್ದು ಕ್ಯಾಮ್ರಾ ಕೂಡ ಬ್ಲರ್ ಆಗ್ಬಿಟ್ಟಿದೆ ನೀರು ಬಿದ್ದು ಬಿದ್ದು. ಆದ್ರೂ ಇದು ನಮ್ಮ ಮಲೆನಾಡು, ಇದು ಹೀಗಿದೆ. ಇನ್ನೂ ತೋರಿಸ್ತೀನಿ, ಇದು ಸ್ವಲ್ಪ ವಾಕಿಂಗ್ ಬಂದೆ ಅಂತ ಇಲ್ಲೊಂದು ಸ್ವಲ್ಪ ತೋರಿಸ್ತಾ ಇದ್ರು. ಹೆಂಗಿದೆ ನೋಡಿ, ತುಂಬ ಅದ್ಭುತವಾಗಿ. ಮೊಬೈಲ್ ಆಚೆ ತೆಗೆದ್ರೆ ಭಯ ನಂಗೆ,
ಎಲ್ಲಿ ನೀರು ಬಿದ್ದು ಬಿಡುತ್ತೋ ಅಂತ.
ಅದ್ಭುತವಾಗಿದೆ. ವಿಡಿಯೋ ಮಾಡ್ತಾ ಇನ್ನೊಂದು ಯಾವ್ದಾದ್ರು ಹಿಂದೆ ಹಿಂದೆ ಕಾಣಿಸಿದ್ರೆ ದೇವರೇ ಕಾಪಾಡ್ಬೇಕು ನಾನು. ಇಲ್ಲಿ ನೋಡಿ ಗೈಸ್, ಅಲ್ಲಿ ಕರೆಂಟ್ ಕಂಬ ಬೀಳಕ್ಕಾಗಿದೆ. ಇದು ಹಿಂಗ್ ಬಂದು ಹಿಂಗ್ ಹೋಗಿದೆ. ಇದೇನಾರು ಇನ್ನು ನೆಲಕ್ಕೆ ಬಿತ್ತು ಅಂದ್ರೆ ದೇವರೇ ಕಾಪಾಡಬೇಕು. ಈ ಇನ್ಫಾರ್ಮೇಶನ್ ಮುಟ್ಟಿಸ್ತೀನಿ, ಆದಷ್ಟು ಬೇಗ ಬಂದು ಸರಿ ಮಾಡಿ ಅಂತ. ಇಲ್ಲಿ ನೋಡಿ, ಇದು ನಾನು ಫಸ್ಟ್ ಹೋದ್ರೆ ಸಾಕಾಗಿದೆ ದೇವ್ರೆ. ಹಾಂ, ಭಾಳ ಡೇಂಜರಲ್ಲಿದೆ, ಸ್ವಲ್ಪ ಹುಷಾರಾಗಿ ಬರಬೇಕು. ಇದು ಇದು ಮಲೆನಾಡಲ್ಲಿ ಸಾಮಾನ್ಯ. ಯಾಕಂದರೆ ಕರೆಂಟ್ ಕಂಬಗಳು ಬೀಳೋದು, ಮತ್ತೊಂದು ಬೀಳೋದು, ಧರೆ ಕುಸಿಯೋದು, ಈ ಮಟ್ಟಿಗೆ ಮಳೆ ಬಂದರೆ ಇನ್ನೇನಾಗುತ್ತೆ ಹೇಳಿ. ಸೊ ಇದು ನಮ್ಮ ಮಲೆನಾಡು. ನಾವು ಸಿಟಿಲಿ ಕೂತ್ಕೊಂಡು ವಾವ್ ಎಂಥ ಮಲೆನಾಡು ಹಚ್ಚ ಹಸಿರು ಅಂದ್ಕೊಂಡಿದ್ರೆ ಇಲ್ಲಿದ್ದ ಜನಜೀವನ ಮಾತ್ರ ಭಾಳ ಅಸ್ತವ್ಯಸ್ತ ಮಳೆ ಬಂದರೆ. ನೋಡಿ ತೋರಿಸ್ತೀನಿ ಇನ್ನು. ನಾನು ಮಳೆ ಇಲ್ಲ ಜಾಸ್ತಿ ಬರಲ್ಲ ಅನ್ಕೊಂಡು ಬಂದಿದ್ದು, ಇಲ್ಲಿ ನೋಡಿದ್ರೆ ಸಮ ಹೊಡಿತಿದೆ ಮಳೆ. ಮಳೆಗಾಲ ಬಂದರೆ ಇಲ್ಲಿದು ತೊರೆಗಳು ಹಳ್ಳಗಳೆಲ್ಲ ಎಷ್ಟು ಬೇಗ ಫಿಲ್ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಕೀತ್ಕೊಂಡು ಹರಿತಿದೆ ಮಾತ್ರ.
ನೋಡಿ, ಬಹಳ ಅದ್ಭುತವಾಗಿದೆ ಮಾತ್ರ ಇದು ನೋಡಕ್ಕೆ, ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ನಾನೇನಂತಿದ್ದೆ ಗೊತ್ತಾ, ನೋಡಕ್ ನೋಡಿ ಚಾ ತರ ಇಲ್ವಾ, ಸಕ್ಕರೆ ಹಾಕಿಲ್ಲ ಅಷ್ಟೇ. ಅಷ್ಟು ಟೀಗಳು. ಯಾರಿಗಾರು ಟೀ ಕುಡಿ ಆಸೆ ಇದ್ರೆ ಇದಕ್ಕೊಂದು ಸಕ್ಕರೆ ಹಾಕೊಂಡು ಕುಡೀರಿ. ಪರಿಶುದ್ಧವಾದ ತಾಜಾ ಚಹೆ. ಸೊ ಈ ನೀರ್ ಎಲ್ಲಿಗೆ ಹೋಗುತ್ತೆ ಅಂದ್ರೆ ಸೀದಾ ನಾನು ಅವಾಗ ಜಕ್ಕನ್ ಗುಂಡಿ ಅಂತ ತೋರ್ಸಿದ್ನಲ್ಲ ಅಲ್ಲಿಗೆ ಹೋಗುತ್ತೆ. ಬನ್ನಿ, ಜಕ್ಕನ್ ಗುಂಡಿದು ಇನ್ನೊಂದು ವ್ಯೂ ತೋರಿಸ್ತೀನಿ. ಬಟ್ ಹೆವಿ ನೀರ್ ಫೋರ್ಸ್ ಇದೆ ಮಾತ್ರ. ಸುಮ್ಮನೆ ಯಾಕೆ ಜಕ್ಕನ್ ಗುಂಡಿಲಿ ಆಮೇಲೆ ಜಕ್ ಅಂತ ಬಿದ್ರೆ ಹ್ಯಾಂಗ್ ತಡ್ಕೊಳ್ಳುತ್ತೆ ಸ್ವಾಮಿ ಜೀವ. ನೋಡಿ, ನಾನು ಅವಾಗ ಇಲ್ಲಿಂದ ತೋರಿಸಿದ್ ನಿಮ್ಗೆ ನೀರು ಜಕ್ಕನ್ ಗುಂಡಿದು. ಇವಾಗ ಇಲ್ಲಿಂದ ಹೋಗೋಣ. ನೀರ್ ಹೆಂಗ್ ಫೋರ್ಸಲ್ಲಿ ಇದೆ ನೋಡಿ, ಬಹಳ ಜಾಗ್ರತೆಯಿಂದ ಹೋಗ್ಬೇಕು. ಮೊದ್ಲ ನೀರ್ ಕಮ್ಮಿ ಇತ್ತು, ಎದ್ ಬರ್ತೀವಿ ಅನ್ನೋ ಒಂದು ಗ್ಯಾರಂಟಿ ಇತ್ತು. ಇವಾಗ ಹಾಗಾಗಲ್ಲ ನೋಡಿ. ಅಬ್ಬಾ ಬಾ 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 ಬಾ, ಇಲ್ಲೇ ಸಾಕು ಗೈಸ್, ಮುಂದೆ ಹೋದ್ರೆ ಪ್ರಾಣಕ್ಕೆ ಕುತ್ತು. ನೋಡಿ ಎಷ್ಟೆಲ್ಲ ಚಹಾ ಇದೆ. ಸೊ ನೋಡಿದ್ರಲ್ಲ ಯಾವ ಮಟ್ಟಿಗೆ ನೀರ್ ಬರ್ತಾ ಇದೆ ಅಂತ. ನಾ ಮೇಲೆ ಇದೀನಿ, ಕೆಳಗೆ ಹೋಗಿಲ್ಲ, ಬಟ್ ಕೆಳಗೆ ಹೋಗೋದು ಬೇಡ. ಎಂತ ಮಳೆ, ಎಂತ ಫೋರ್ಸು. ಇದು ಸಾಧಾರಣ ಇನ್ನೊಂದು ತಿಂಗ್ಳು ಹಿಂಗೆ ಇರುತ್ತೆ, ಅಂದ್ರೆ ಈ ಮಟ್ಟಿಗೆ ನೀರು. ಆಮೇಲೆ ಗ್ರಾಜುವಲ್ ಕಮ್ಮಿ ಆಗುತ್ತೆ. ಬಟ್ ಮಳೆ ಹೆಂಗ್ ಹೊಡಿತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹೆವಿ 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 ಹೊಡಿತಾ ಇದೆ ಅಲ್ಲಿ ನೋಡಿ. ನೋಡಿದ್ರೆ ಅಮ್ಮ ಹೆವಿ ಮಳೆ ಇದೆ ಮಾತ್ರ, ಸಿಕ್ಕಾಪಟ್ಟೆ ಮಳೆ. ಕೆರೆ ಕಟ್ಟೆಗಳು ತುಂಬಿ ತುಳುಕುತ್ತಿದೆ. ಅಂದ್ರೆ ಇದು ನಮಗೆ ಅನುಕೂಲನೇ, ಬಟ್ ನಾ ಹೇಳ್ದಂಗೆ ಇಲ್ಲಿನ ಜನಜೀವನ ಸ್ವಲ್ಪ ಬಹಳ ಕಷ್ಟ. ಈ ತರ ಎಲ್ಲ ಮಳೆ ಬಂದ್ರೆ ಆಚೆ ಬರಕ್ಕೆ ಆಗಲ್ಲ. ಬನ್ನಿ ಇದು ಹೋಗೋಣ. ಯಪ್ಪ, ನೋಡಿದ್ರೆ ಬಾಯಿಗೆ ಬರ್ತಿದ್ಯಲ್ಲಪ್ಪ ಎಲ್ಲ. ಆವಾಗ್ಲೇ ಹೇಳಿದ್ನಲ್ಲ, ಇದು ಭೂತರಾಯ ದೇವಸ್ಥಾನ. ಒಂದ್ ಕೈ ಮುಕ್ಕೋಬಿಡಿ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಭೂತರಾಯ. ನಾನು ಅವಾಗಲೇ ನಿಮ್ಗೊಂದು ತೇರು ಹೂ ತೋರಿಸ್ದೆ, ಆ ತೇರು ಹೂ ಎಲ್ಲಿದೆ ಅಂತ ತೋರಿಸ್ತೀನಿ ಬನ್ನಿ. ಸಿಕ್ಕಾಪಟ್ಟೆ ಇದೆ, ಬಟ್ ಇಲ್ಲೊಂದ್ ಕಡೆ ಬಿಟ್ಟಿದೆ ಅಷ್ಟೆ. ಅಲ್ಲಲ್ಲ ಎಲ್ಲ ಮನೆಗಳ ಮುಂದೆನೂ ಇರುತ್ತೆ. ಇಲ್ಲೊಂದು ಮನೇಲಿ ಇತ್ತು, ನಾನು ಒಂದು ಕಿತ್ಕೊಬಿಟ್ಟೆ, ದಯಮಾಡಿ ಕ್ಷಮಿಸ್ಬೇಕು. ನೋಡಿ, ಇದೇ ತೇರು ಹೂ ಅಂತ. ನೋಡೋದಕ್ಕೆ ತೇರ್ ಥರದ್ದು, ಇದಕ್ಕೇನೋ ಅಂತಾರೆ ಬೇರೆ ಹೆಸರು. ನೋಡೋದಕ್ಕೆ ತೇರ್ ಥರನೇ ಇದೆ ನೋಡಿ, ಅದಕ್ಕೆ ತೇರ್ ಹೂವು ಅಂತ. ಇನ್ನು ನಮ್ಮ ದಾರಿ ಹಿಂಗೆ ಈ ತರ ಇದೆ. ಸ್ವಲ್ಪ ನೀರುಗಳು ಜಾಸ್ತಿನೇ ಇದೆ ಇಲ್ಲಿ ನೋಡಿ.
ಇದು ಹೋಗಿ ಮತ್ತೆ ಜಕ್ಕನಗುಂಡಿ ಮುಂದುವರಿದ ಭಾಗಕ್ಕೆ ಸೇರುತ್ತೆ. ಎಲ್ಲ ಹೆವಿ ನೀರು. ಕಾಲಿಗೆ ಇಂಬಳ ಅಂದ್ರೆ ಲೀಚ್ ಇನ್ನ ಹತ್ತಿಲ್ಲ. ನಾನು ನಿಮ್ಗೆ ತೋರ್ಸಕ್ಕೆ ಹತ್ಲಿ ಹತ್ಲಿ ಅಂತ ಕಾಯ್ತಾ ಇದ್ದೀನಿ, ಹತ್ತುತ್ತಾನೆ ಇಲ್ಲ ಮರ್ರೆ ಸರ್. ಎಲ್ಲೋಯ್ತಾನೆ. ಹ್ಞೂ ಅಲ್ಲೆಲ್ಲಾರು ಸಿಗುತ್ತೆ. ಆಮೇಲೆ ರಕ್ತ ಸುರಿದು ಹರಿದು ಹೋಗ್ತಿರ್ಬೇಕಾದ್ರೆ ಗೊತ್ತಾಗುತ್ತೆ. ಜಿಂಕಿ ಚಕ. ಸೊ ಇದಿಷ್ಟು ನಮ್ಮ ಮನೆಯ ಸುತ್ತಮುತ್ತ ಇರುವ ಜಾಗದ ಬಗ್ಗೆ ಒಂದು ಚಿಕ್ಕ ಬ್ಲಾಗ್. ಜಾಸ್ತಿ ಏನಿಲ್ಲ, ತುಂಬ ದಿನ ಆಗಿತ್ತು ವೀಡಿಯೋ ಹಾಕದೆ, ಯಾವುದು ಇನ್ಫಾರ್ಮೇಟಿವ್ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಹಾಗಾಗಿ ನನಗೆ ಇದೊಂಚೂರು ತಡ ಆಗಿದೆ. ಬಟ್ ಇರಲಿ, ಮತ್ತೆ ಅರ್ಧ ವರ್ಷ ಮುಗ್ದಿದೆ. ಅರ್ಧ ವರ್ಷದಿಂದ ಮತ್ತೆ ಸ್ಟಾರ್ಟ್ ಮಾಡಿ ತುಂಬ ವೀಡಿಯೋಸ್ಗಳನ್ನ ಹಾಕ್ತೀನಿ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಇರೋ ವೀಡಿಯೋಗಳನ್ನ ಹಾಕ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Yellaranthalla E Shetty. So ಇದು ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much. ಅಣ್ಣ ಯಾರೋ ಬರ್ತಾವ್ರೆ sir. Thank you, thank you so much guys, bye.